ಈಗೆಲ್ಲ ದೀಪಾವಳಿ ಗಿಫ್ಟ್ ಮುಗೀತು. ಕುಮಾರಸ್ವಾಮಿಯವರು J D S B J P ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಜೆ ಡಿ ಎಸ್ ಮಾಯ ಆಗೋಗಿತ್ತು. ಅದು ಅರಿವಾಗಿಬಿಟ್ಟು ಕುಮಾರಸ್ವಾಮಿಯವರು ಮೂರು ತಿಂಗಳಿಂದ ಈ ಕಡೆ ತಿರುಗಿ ನೋಡಿದವರು. ಒಂದು ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರಲಿ, ನಾವು ಕಿತ್ಕೊಂಡು ಕಿತ್ಕೊಂಡು ಹೋಗೇ ಬಂದಿದ್ದಾರೆ. ಕುಮಾರಸ್ವಾಮಿಯವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಆಗ್ತೂ ಸಹಿತ ಮ್ಯಾಜಿಕ್ ಇಲ್ಲ, ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಬಿ ಜೆ ಪಿಯವರು ಅಷ್ಟು ದಡ್ರೇನಲ್ಲ, ಅಧಿಕಾರ ಅವ್ರು ನೋಡಿ ಬಿ ಜೆ ಪಿಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರೋಲ್ಲ. ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ ಇಂದು ಬಹಳ ಚರ್ಚೆ ಆಗ್ತಾ ಇದೆ. ಈ ಬಿ ಜೆ ಪಿಯವರಿಗೆ ಏನು ಮಾತಾಡಬೇಕು, ಏನು ಮಾತಾಡ್ತಾರೋ ನಮಗಂತೂ ಒಂದು ಅರ್ಥ ಇಲ್ಲ. ಈಗಾಗಲೇ ಇದು ಬಹಳ ಚರ್ಚೆ ಆಗೋಗಿದೆ. ಪ್ರಿಯಾಂಕ್ ಖರ್ಗೆ ಅವರು ಅವರೇನು ಇದನ್ನು ನಿಷೇಧ ಮಾಡಿ, ಆಗ ಮಾಡಿ ಈಗ ಮಾಡಿ ಅಂತ ಏನು ಹೇಳಿಲ್ಲ. ನಿಜ, ಎಲ್ಲದಕ್ಕೂ ಒಂದು ಕಾನೂನು ಬರಬೇಕು. ಕಾನೂನುಗಳು ಸರಿಯಾಗಿಲ್ಲದೆ ಇದ್ದರೆ, ಈಗ ಉದಾಹರಣೆಗೆ ಏನಾರ ಜನಗಳ ಜನಜಂಗುಳಿ ಜಾಸ್ತಿ ಆದಾಗ ಏನಾರ ಹತಾಚುರಿ ಆದರೆ ಯಾರೂ ಹೊಣೆಗಾರರಾಗೋದಿಲ್ಲ. ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ, ನೀವು ನೋಡಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರಲೇ ಇವಾಗ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ. ಬಹುಶಃ ನೀವು ನೋಡಿ, ಅವರು ವಾದ ಮಾಡ್ತಾರೆ ಮಂಡುವಾದನ, ನಾನು ನೋಡಿದೆ. ಏನು ವಾದ ಮಾಡ್ತಾರೆ, ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥದ್ದು, ಅದು ಒಂದು ರೈತರು ಹಿಡ್ಕೊಂಡು ಹೋಗೋದು ಲಾಠಿಯ ಅಂತಕ್ಕಂಥ ಮಾತನ್ನು ನಿನ್ನೆ ಬಿ ಜೆ ಪಿ ನಾಯಕರುಗಳು ಕೆಲವರೆಲ್ಲ ಹೇಳ್ತಾರೆ. ಎಲ್ಲೋ ಒಬ್ರು ಏನೋ ಒಂದು ನಾಯಿ ಬಂದು ಓಡ್ಸಕ್ಕೋ ಅಥವಾ ದನ ದನ ಕಾಯ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಒಂದು ಹೋಗ್ತಕ್ಕಂಥದ್ದು ವಾಡಿಕೆ ಇದೆ. ನೂರಾರು ಜನ ಒಂದಕ್ಕೆ ಸೇರಿದಾಗ ಲಾಠಿ ಹಿಡ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ. ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೆಂಗೆ ತಮಿಳುನಾಡು ಸರ್ಕಾರದಲ್ಲಿ, ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿ ಜೆ ಪಿಯವರು ಬಡದ್ರು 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 ಅಂತ ಇನ್ನೇನು ಕೆಲಸವೇ ಇಲ್ಲ. ಎಲ್ಲಂದ್ರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿ ಜೆ ಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ. ನಾಗಮಂಗಲದಲ್ಲಿ ಬಂದರು, ಬಹುಶಃ ನಾಗಮಂಗಲ ಜನ ಹುಷಾರಾದರು, ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದರು, ಕೆರಗೋಡ್ನಲ್ಲಿ ಹಚ್ಚಕ್ಕೆ ಮಾಡಿದರು, ಮದ್ದೂರಲ್ಲಿ ಮಾಡಿದರು. ಅಯ್ಯೋ ದೇವರು, ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಕ್ಲು ಬಂದು ಬರೀ ಭಾಷಣ ಮಾಡೋದು ಬಿಟ್ರೆ ಇನ್ನೇನೂ ಮಾಡಲಿಲ್ಲ ಅವರು. ಚೆನ್ನಾಗಿ ಜೋರಾಗಿ, ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಆಳು ಸ್ವಲ್ಪ ಸೈಜಾಗಿದ್ದಾರೆ ಅವರು, ಭಾಳ ಚೆನ್ನಾಗಿ ಮಾತಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದೆಲ್ಲ. ಆಮೇಲೆ ಆರ್ ಎಸ್ ಎಸ್ಸು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಎಲ್ರಿಗೂ ಕಾನೂನಿದೆ. ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದಟ್ಟಿಗೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಆರ್ ಎಸ್ ಎಸ್ ಏನು ಹೇಳ್ತಾರೋ ಅದನ್ನೇ ಮಾಡೋದು. ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ ಇವತ್ತುವರೆಗೂ. ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೇ ಇದ್ರೆ ಮಾನ್ಯತೆ ಹೆಂಗೆ ಸಿಗುತ್ತೆ?
ಇವತ್ತು ಬ ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕನೇ ಇಡೀ ದೇಶದಲ್ಲಿ ಅಧಿಕಾರ ನಡೆಯೋದು. ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತಾ ಇಲ್ಲ. ಆರ್ ಎಸ್ ಎಸ್ಗೆ ಕಡಿವಾಣ ಹಾಕಬೇಕು, ಏನೇನು ಮಾಡಬೇಕು ನಿಯಮ ಬರಬೇಕು. ಅವರೆಲ್ಲಿ ಈಗ ಉದಾಹರಣೆ ಎಲ್ಲೋ ಹೋಗಿ ನಾವು ಯಾವುದೋ ಒಂದು ಸ್ಕೂಲ್ ಮುಂದೋ ಯಾವುದೋ ಒಂದು ದೇವಸ್ಥಾನದ ಮುಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲ್ಲೋ ಹೋಗಿ ಈ ಪಥಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ.